Hello friends, welcome to my channel Sri World of Fashion. ನಾನು ನಿಮ್ಮ ಫ್ರೆಂಡು ಪ್ರಿಯಾ. ಇವತ್ತಿನ ಕ್ಲಾಸಲ್ಲಿ ನಾವು ಸ್ಲೀವ್ ಡ್ರಾಯಿಂಗ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ, ಓಕೆನಾ? ಇದೇನಪ್ಪ ಪ್ರೀವಿಯಸ್ ವಿಡಿಯೋನಲ್ಲೇ ಸ್ಲೀವ್ ಹೇಳ್ಕೊಟ್ಟಿದ್ರು, ಮತ್ತೆ ಈ ವಿಡಿಯೋದಲ್ಲೂ ಸ್ಲೀವಾ ಅಂತ ನಿಮಗೆ ಅನ್ಸ್ಬೋದು. ಎಸ್, ಅಫ್ಕೋರ್ಸ್ ಸ್ಲೀವ್ ಅಂತ ಹೇಳಿದ್ರೆ ಡಿಫ್ರೆಂಟ್ ಲೆಂತ್ ಆಫ್ ಸ್ಲೀವ್ಸ್ ಅಲ್ವಾ? ನಾವೇನೇನು ಸ್ಲೀವ್ ಯೂಸ್ ಮಾಡ್ತೀವಿ ಹೇಳಿ? ಶಾರ್ಟ್ ಸ್ಲೀವು, ಆಮೇಲೆ elbow length sleeve, and then 3/4 sleeve, full sleeve, ಹೀಗೆ. ಸೊ ಎಲ್ಲ ಸ್ಲೀವ್ದು ಲೆಂತ್ ಇದು ಏನು ಡ್ರಾಯಿಂಗ್ ಒಂದೇ ಥರ ಇರುತ್ತಾ? ಇಲ್ಲ, ಹೌದಾ? ಸೊ ಹೇಗೆ ಚೇಂಜಸ್ ಆಗುತ್ತೆ, ಏನೇನು ಮೆಷರ್ಮೆಂಟ್ಸ್ ಇಟ್ಕೋಬೇಕು, ಅಂದರೆ ಏನೇನು ಅಳತೆಗಳನ್ನ ಇಟ್ಕೋಬೇಕು ಅನ್ನೋದನ್ನ ಇವತ್ತಿನ ಕ್ಲಾಸಲ್ಲಿ ನಾನು ನಿಮ್ಗಳಿಗೆ ಡೀಟೇಲ್ ಆಗಿ ಡ್ರಾಯಿಂಗ್ ಮಾಡಿ ಹಾಗೆ ಪೇಪರ್ ಕಟಿಂಗ್ ಮಾಡಿ ತೋರಿಸ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಸ್ಲೀವ್ದು ಡ್ರಾಯಿಂಗ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗಳಿಗೆ ಕೆಲವೊಂದು ಟಿಪ್ಸ್ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗಳಿಗೆ ಇದನ್ನ ಕೇಳಿಸ್ಕೊಂಡ್ಮೇಲೆ ಹೌದಾ, ಹೀಗಿರುತ್ತಾ ನಮ್ಮ ಬಾಡಿಲಿ ಮೆಷರ್ಮೆಂಟ್ಸ್ನ ನಾವು ಈ ಥರನೂ ತಿಳ್ಕೊಬಹುದಾ ಅಂತ ಹೇಳ್ಬಿಟ್ಟು ನಿಮಗೆ ಆಶ್ಚರ್ಯ ಆಗ್ಬೋದು. ಏನಪ್ಪಾ ಅಂತ ಹೇಳಿದ್ರೆ, ನೀವು ನಿಮ್ಮ ಕೈ ನೋಡಿದೀರಾ ಅಲ್ವಾ? ಸೊ ಇಲ್ಲಿಂದ ಇಲ್ಲಿವರೆಗೂ ನಾವೇನು ಹೇಳ್ತೀವಿ, ಎಲ್ಬೋ ಅಂತೀವಿ, ಹೌದಾ? ಇಲ್ಲಿಂದ ಇಲ್ಲಿವರೆಗೂ ನಾವು ಫುಲ್ ಸ್ಲೀವ್ ಅಂತ ಹೇಳ್ತೀವಿ. ಇಲ್ಲಿ ರಿಸ್ಟ್ ಬರುತ್ತೆ, ಇದು ಎಲ್ಬೋ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು 3/4, ಇದು ಶಾರ್ಟ್ ಅಂತ ಹೇಳಿ ಶಾರ್ಟ್ ಸ್ಲೀವ್ಗೆ ಅಳತೆ ತಗೋತೀವಲ್ಲ ಅದು, ಇದು ಕ್ಯಾಪ್ ಸ್ಲೀವ್ ಅಂತ ಹೇಳ್ತೀವಿ, ಓಕೆನಾ? ಇದನ್ನ ಹೇಗ್ ಡಿವೈಡ್ ಆಗತ್ತೆ ಬೇಕಾದ್ರೆ ನೀವು ನಿಮ್ಮ ಬಾಡಿನಲ್ಲಿ ಮೆಷರ್ ಮಾಡಿ ನೋಡಿ, ಓಕೆನಾ? ಸೊ ಹೇಗ್ ಕ್ಯಾಲ್ಕುಲೇಷನ್ಸ್ ಹೇಗಿರುತ್ತೆ ನೋಡಿ ಬೇಕಾದ್ರೆ, ಶೋಲ್ಡರ್ ಟಿಪ್ ಇಂದ ಅಂದ್ರೆ ಇಲ್ಲಿರುತ್ತಲ್ಲ, ಇಲ್ಲಿ ನಿಮ್ಮ ಭುಜ ಎಂಡ್ ಆಗುತ್ತೆ, ಹೌದಾ? ಈ ಪ್ಲೇಸ್ ಅಲ್ಲಿ ಭುಜ ಎಂಡ್ ಆಗುತ್ತೆ. ಇಲ್ಲಿಂದ ನೀವು ಮೆಷರ್ ಮಾಡಿ ನಿಮ್ಮ ಇದೇನು ಹೇಳಿ ಮಣಿಕಟ್ಟು ಅಂತ ಹೇಳ್ತೀವಿ ಅಥವಾ ವ್ರಿಸ್ಟ್ ಅಂತ ಹೇಳ್ತೀವಿ, ಬ್ರೇಸ್ಲೆಟ್ ಲೈನ್ ಅಂತ ಹೇಳಿ, ಹೌದಾ? ಇಲ್ಲಿವರೆಗೂ ನೀವು ಮೆಷರ್ ಮಾಡಿ ಎಷ್ಟು ಬರುತ್ತೆ. ಎಕ್ಸಾಂಪಲ್ ನನ್ನ ಅಳತೆನಲ್ಲಿ ಅದು ನನಗೆ 22 ಬರ್ತಾ ಇದೆ, ಓಕೆನಾ? ಸೊ 22 ಬರುತ್ತೆ ಎಲ್ಲಿವರೆಗೂ? ಇಲ್ಲಿಂದ ಫುಲ್ ಸ್ಲೀವ್. ಸೊ ಅದನ್ನ ಹೇಗಪ್ಪ ಅಳತೆ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿಂದ ಇಲ್ಲಿವರೆಗೂ ಕೈ ಮಡ್ಚಿರ್ಬೇಕು, ಆ ನಂತರ ಅಲ್ಲಿಂದ ಇಲ್ಲಿವರೆಗೂ ಅಳತೆ ಮಾಡಬೇಕು. ಸುಮ್ಮನೆ ಏಕ ಹೀಗೆ ಏನೋ ಮೆಷರಿಂಗ್ ಟೇಪ್ ಅಥವಾ ಸ್ಕೇಲ್ ಇಟ್ಕೊಂಡು ಹೀಗೆ ಮಾಡೋದಲ್ಲ. ಫಸ್ಟು ಇಲ್ಲಿಂದ ಇಲ್ಲಿವರೆಗೂ, ಆ ನಂತರ ಟೇಪ್ ಹಾಗೆ ಇರಬೇಕು, ಅಲ್ಲಿಂದ ಇಲ್ಲಿವರೆಗೂ. ಸೊ ಎಷ್ಟು ಬರುತ್ತೆ? ಫುಲ್ ಸ್ಲೀವ್, ಫುಲ್ ಲೆಂತ್ ನ ಹೇಳ್ತಾ ಇರೋದು, ಓಕೆ? ಫುಲ್ ಲೆಂತ್ 22 ಬರುತ್ತೆ ನಂದು ನಾ ಹೇಳ್ತಾ ಇದ್ದೀನಿ. ಎಲ್ರದು ಅಷ್ಟೇ ಹಾಗೆ ಇರುತ್ತೆ ನೋಡಿ ಬೇಕಾದ್ರೆ, ಅಂದ್ರೆ ಪ್ರಪೋರ್ಷನೇಟ್ ಆಗಿರುತ್ತೆ. ಪ್ರಪೋರ್ಷನೇಟ್ ಅಂತ ಹೇಳಿದ್ರೆ ಇಲ್ಲಿ ಇಷ್ಟಿದ್ರೆ ಇಲ್ಲಿ ಇಷ್ಟೇ ಇರ್ಬೇಕು ಅನ್ನೋದನ್ನ ನಾನು ಹೇಳ್ತಾ ಇರೋದು ಫ್ರೆಂಡ್ಸ್, ಓಕೆನಾ? ಸೊ ಇಲ್ಲಿ ಈಗ 22 ಬಂದಿದೆ ನಂದು. ಇಲ್ಲಿಂದ ಅಂದ್ರೆ ಶೋಲ್ಡರ್ ಟಿಪ್ ಇಂದ ಎಲ್ಬೋವರೆಗೂ ನಂದು ಎಷ್ಟು ಬರುತ್ತೆ ಅಂದ್ರೆ either it is 10.5 or 11 inch ಬರ್ಲೇಬೇಕು. ಹಂಗಿದ್ರೆ ಬಂತು ಅಂತ ಹೇಳಿದ್ರೆ ನನ್ನ ಬಾಡಿ ಪ್ರಪೋರ್ಷನೇಟ್ ಆಗಿದೆ, ಅಂದ್ರೆ ನನ್ನ ದೇಹದಲ್ಲಿ ಅಳತೆಗಳೆಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿ ಅರ್ಥ. ಓಕೆನಾ? ಸೊ ಇಲ್ಲಿಂದ ಇದು 22 ಬಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿರ್ಬೇಕು? ಅದು 11 ಇದ್ದೇ ಇರುತ್ತೆ. ಶಾರ್ಟ್ ಸ್ಲೀವ್ ಅಂದ್ರೆ ನಾವು ಹೇಗ್ ಕ್ಯಾಲ್ಕುಲೇಟ್ ಮಾಡ್ತೀವಿ? ಇವೆರಡರದ್ದು ಅರ್ಧ ಹಂಗ್ ತಗೊಂಡ್ವಿ ಅಂದ್ರೆ ಅದು perfect short sleeve for a person. ಒಬ್ಬ ಮನುಷ್ಯನ್ಗೆ ಶಾರ್ಟ್ ಸ್ಲೀವ್ ನಿಮ್ಗೆ ಇಷ್ಟ ಬಂದಷ್ಟು ನೀವು ಇಟ್ಕೋಬಹುದು, ಬಟ್ ಎಕ್ಸಾಕ್ಟ್ ಶಾರ್ಟ್ ಸ್ಲೀವ್ ಅಂದ್ರೆ ಹೇಗೆ ಅಂದ್ರೆ ಈ ಎರಡರದ್ದು ಮಧ್ಯ ಎಲ್ಲಿ ಬರುತ್ತೆ ಅದು ನಮ್ಮ ಶಾರ್ಟ್ ಸ್ಲೀವ್. ಫಾರ್ ಎಕ್ಸಾಂಪಲ್ 36 ಅಥವಾ 40, 38 ಚೆಸ್ಟ್ ಮೆಜರ್ ಇರಬಹುದು. ಸೊ ಅವ್ರದ್ದು ನೀವು ಬೇಕಾದ್ರೆ ಕೈ ಅಳತೆ ಮಾಡಿ ನೋಡಿ ಫ್ರೆಂಡ್ಸ್, ನಾ ಹೇಳ್ತಾ ಇರೋದು ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು. ಈ ವಿಡಿಯೋ ನೋಡಿದ ನಂತರ ನಿಮ್ಮ ಪರ್ಸನಲ್ ಮೆಜರ್ಮೆಂಟ್ ತಗೊಂಡು ನೀವು ನನಗೆ ಕಾಮೆಂಟ್ಸ್ ಮಾಡಿ, ಆಯ್ತಾ, ಕರೆಕ್ಟ್ ಇದೆಯೋ ಇಲ್ವೋ ಅಂತ ಹೇಳಿ. ಓಕೆ, ಸೊ ಇಲ್ಲಿವರೆಗೂ ನನ್ಗೇನ್ ಬರುತ್ತೆ ಈಗ 11 ಬರುತ್ತೆ. 11 ಹಾಫ್ ಎಷ್ಟು? 5.5, ಹೌದಾ? 11 ಅಂದ್ರೆ 11, 11ರದ ಅರ್ಧ ಎಷ್ಟು ಫ್ರೆಂಡ್ಸ್? 5.5, ಹೌದಾ? ಸೊ 5.5 ನನ್ನ ಶಾರ್ಟ್ ಸ್ಲೀವ್ನ ಉದ್ದ. ಹೇಗ್ ಕ್ಯಾಲ್ಕುಲೇಟ್ ಮಾಡ್ತೀರಿ ನೀವು ಅಂತ ಹೇಳಿದ್ರೆ ಅಳತೆ ನೋಡಿ ಇದೆಷ್ಟಿರುತ್ತೆ ಅದ್ರದ್ದು ಅರ್ಧನೇ ನನ್ನ short sleeve. Okay, cap sleeve ಅಂತ ಬರುತ್ತೆ ಗೊತ್ತಾ, ಮೆಗಾ ಸ್ಲೀವ್ ಅಂತಾನೂ ಕೂಡ ಕರೀತಾರೆ. ಅದೇನು ಅವಾಗ ನಮ್ಮ ಶಾರ್ಟ್ ಸ್ಲೀವ್ನ ಹಾಫ್ ನಮ್ಮ ಕ್ಯಾಪ್ ಸ್ಲೀವ್ನ ಲೆಂತ್. ಅರ್ಥ ಆಗ್ತಿದ್ಯಾ ನಾ ಹೇಳ್ತಾ ಇರೋದು ಫ್ರೆಂಡ್ಸ್? ಓಕೆ, ಸೊ ಇದು ನಮ್ಮ ಪ್ರಪೋರ್ಷನೇಟ್ ಡಿವೈಡ್ ಆಗಿರುತ್ತಲ್ಲ ಹಾಗೆ. ಸೊ ಹಾಗಾದ್ರೆ ಎಲ್ಬೋ ಗೊತ್ತಾಯ್ತು. 3/4 ಸ್ಲೀವ್ ಹೇಗೆ ಹಾಗಾದ್ರೆ? ಇದೇನಿದೆ ಅದ್ರದ್ದು ಅರ್ಧ ಪ್ಲಸ್ ಇದಕ್ಕೆ ಇದ್ರದ್ದು ಕಾಲ್ ಭಾಗ ಸೇರಿಸ್ಬೇಕು. ಓಕೆ, ಎಕ್ಸಾಂಪಲ್ ನೋಡಿ ಇಲ್ಲಿ ಎಲ್ಬೋ ಲೆಂತ್ ಎಷ್ಟು ಬರುತ್ತೆ ನಂದು? 11 ಇಂಚ್ ಬರುತ್ತಾ? 11ರದ್ದು ಅರ್ಧ ಎಷ್ಟಪ್ಪ? 5.5ನಾ? ಸೊ 5.5 ಇದಕ್ಕೆ ಸೇರಿಸಿ. ಓಕೆ, ಎಷ್ಟಾಯ್ತು? 16.5 ಅಥವಾ 17 ಅಥವಾ 16. ಕೆಲವ್ರದ್ದು ನಾ ಹೇಳ್ತೀನಿ, ಕೆಲವ್ರದ್ದು ಈ ಪೋರ್ಷನ್ಸ್ ಕಮ್ಮಿ ಇರುತ್ತೆ ಅಥವಾ ಕೆಲವ್ರದ್ದು ಈ ಪೋರ್ಷನ್ ಜಾಸ್ತಿ ಇರುತ್ತೆ. So it depends on. So ಆಜು ಬಾಜು 1 ಅಥವಾ ಅರ್ಧ ಇಂಚು ಹೆಚ್ಚು ಕಮ್ಮಿ ಆಗಬಹುದೇ ಹೊರತು ತುಂಬಾ ಜಾಸ್ತಿ ಡಿಫ್ರೆನ್ಸ್ ಬರಲ್ಲ ಯಾರ್ದೇ ಬಾಡಿಲಾಗ್ಲಿ. ಓಕೆ ನೋಡಿ ಫ್ರೆಂಡ್ಸ್, ಈ ಪಿಕ್ಚರ್ನಲ್ಲಿ ನಾನು ಅಳತೆ ಬರ್ದಿದ್ದೀನಿ ನನ್ನ ಪರ್ಸ್ನಲ್ ಮೆಷರ್ಮೆಂಟು. ಶಾರ್ಟ್ ಸ್ಲೀವ್ಗೆ ಉದ್ದ ನಂದು 6 ಇಂಚ್ ಬರುತ್ತೆ, ತೋಳಿನ ಸುತ್ತಳತೆ 13 ಬರುತ್ತೆ. ಎಲ್ಬೋ ಲೆಂತ್ ಸ್ಲೀವ್ಗೆ ಸ್ಲೀವ್ ಲೆಂತು ತೋಳಿನ ಉದ್ದ 10.5 ಅಥವಾ 11 ಬರುತ್ತೆ, ತೋಳಿನ ಸುತ್ತಳತೆ 11 ಇಂಚು. 3/4 ಸ್ಲೀವ್ ಲೆಂತ್ 16 ಬರುತ್ತೆ, 16, ಸುತ್ತಳತೆ ಬಂದು 10. ಫುಲ್ ಸ್ಲೀವ್ ಅಂದರೆ ರಿಸ್ಟ್ ಲೆಂತ್ ಅಂತ ಹೇಳ್ತೀವಲ್ಲ, ಅಲ್ಲಿಗೆ ನಂದು 22 ಇಂಚ್ ಬರುತ್ತೆ, ತೋಳಿನ ಸುತ್ತಳತೆ ಬಂದು 8 ಇಂಚ್ ಬರುತ್ತೆ. ಓಕೆನಾ? ಸೊ ಈ ಅಳತೆಗೆ ಎದೆ ಸುತ್ತಳತೆ ಬಂದು ನಂದು 38ಗೆ ನಾನು ಮಾಡ್ತಾ ಇದ್ದೀನಿ. ಓಕೆ, 38. ಓಕೆ, ಸೊ ಎಷ್ಟೆಷ್ಟು ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನು ಫಸ್ಟು ಶಾರ್ಟ್ ಸ್ಲೀವಿಂದ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ನಾನು. ಶಾರ್ಟ್ ಸ್ಲೀವಿಗೆ ಉದ್ದ ಎಷ್ಟು ಬೇಕು? ನಾನು ಹೇಳಿರೋದು 6 ಇಂಚು, ಹೌದಾ? ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಎಷ್ಟಿದೆ? 6. So sleeve length plus extra ಎಷ್ಟು ತೊಗೋಬೇಕು ಫ್ರೆಂಡ್ಸ್? 6 ಇದೆ, ಪ್ಲಸ್ 1 ಇಂಚು ಅಂದರೆ 7 ಇಂಚ್ ತೊಗೋಬೇಕು. ನಾನು ಎಷ್ಟು ತೊಗೋಬೇಕು ಸ್ಲೀವ್ ಲೆಂತು? 6 ಪ್ಲಸ್ 1 ಇಂಚು ಸ್ಟಿಚಿಂಗ್ ಮಾರ್ಜಿನಿಗೋಸ್ಕರ, ಸೊ ಟೋಟಲ್ 7. ಸೊ 7 ಇಂಚನ್ನ ನಾನು ಮೇಲ್ಗಡೆಯಿಂದ ಮಾರ್ಕ್ ಮಾಡ್ಕೋತೀನಿ. ನೋಡ್ಕೊಳ್ಳಿ, 7 ಇಂಚ್ ಎಲ್ಲಿ ಬರುತ್ತೆ ಅಲ್ಲಿಗೊಂದು ಡಾಟ್ ಹಾಕ್ಕೊಳ್ಳೋಣ. ಓಕೆನಾ? ಸೊ ಅಗಲ ಎಷ್ಟು ಬೇಕು, ಅಗಲ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಚೆಸ್ಟ್ ಮೆಷರ್ ಎಷ್ಟಿರುತ್ತೆ, ಚೆಸ್ಟ್ ಎಷ್ಟು ನಾನು ಹೇಳಿದ್ದು 38 ಡಿವೈಡೆಡ್ ಬೈ 4 ಎಷ್ಟು ಬಂತು? 4ರಿಂದ 38ನ 4ರಿಂದ ಡಿವೈಡ್ ಮಾಡಿದಾಗ, ಭಾಗಿಸಿದಾಗ 9.5 ಬರುತ್ತೆ. ಓಕೆ, ಸೊ 9.5 ನನ್ನ ತೋಳಿನ ಅಗಲ. ಓಕೆ, ಮೇಲಿಂದನೂ 9.5 ಮಾರ್ಕ್ ಮಾಡೋಣ, ಆ್ಯಂಡ್ then ಕೆಳಗಡೆಯಿಂದನೂ ನಾನು 9.5 ಮಾರ್ಕ್ ಮಾಡ್ತೀನಿ. ಓಕೆನಾ? ಸೊ ಈ 9.5 ಏನೇನು ಇನ್ಕ್ಲೂಡ್ ಆಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ ಫ್ರೆಂಡ್ಸ್. ಓಕೆನಾ? ನೋಡಿ, ಕೆಳಗಡೆ ನಾನೊಂದು ಲೈನ್ ಹಾಕ್ಕೊಳ್ತೀನಿ ಫಸ್ಟು, then join. ಓಕೆನಾ? ಸೊ ಈ ಅಗಲ ನಮಗೇನು ಎದೆ ಸುತ್ತಳತೆ ಕಾಲು ಭಾಗ 9.5 ಬಂತು. ಇದು ನಮ್ಮ ಕಂಕಳಿನ ಸುತ್ತಳತೆ, ಬಾಡಿನಲ್ಲಿ ಕಂಕಳು ಸುತ್ತಳತೆ ತಗೋತೀವಲ್ಲ ಅದು, ಪ್ಲಸ್ ತೋಳಲ್ಲಿ ನಮ್ಮದು ಎಕ್ಸ್ಟ್ರಾ ಬಟ್ಟೆ, ಮಾರ್ಜಿನ್ ಬಟ್ಟೆ ಇರುತ್ತಲ್ಲ ಅದು ಸೇರಿ 9.5. ಓಕೆನಾ? ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿ ತೋಳಿನ ಶೇಪ್ ತೆಗಿಯೋಕ್ಕೆ ನಾವು ಡೌನ್ ಇಳಿಸ್ತೀವಿ, ಹೌದಾ? ಅದನ್ನು ನಾವೇನು ಹೇಳ್ತೀವಿ, ಕ್ಯಾಪ್ ಹೈಟ್ ಅಂತ ಹೇಳ್ತೀವಿ. So how you going to find out, ಅದನ್ನು ಹೇಗೆ ಕಂಡುಹಿಡಿತೀರಿ? ನಾ ಹೇಳಿದ್ದೆ, ಹೇಗೆ ಹೇಳಿ? ಎದೆ ಸುತ್ತಳತೆಯ 12ನೇ ಒಂದು ಭಾಗ, ಎದೆ ಸುತ್ತಳತೆನ 12ರಿಂದ ಭಾಗಿಸಿದ್ರೆ ಎಷ್ಟು ಬರುತ್ತೆ, ಅದು ನಮ್ಮ ಕ್ಯಾಪ್ ಹೈಟ್ ಅಂತೇಳಿ. ಸೊ ಎಷ್ಟು ಬರುತ್ತೆ? 38ನ 12ರಿಂದ ಭಾಗಿಸಿದಾಗ ನಮಗೆ ಅರೌಂಡ್ 3.166 ಸಮಥಿಂಗ್ ಬರುತ್ತೆ. ಅಂದರೆ that means 3.1, 3.1. ಓಕೆನಾ? ಸೊ ಆ 3.1ಅನ್ನು ಇಲ್ಲಿ ಮಾರ್ಕ್ ಮಾಡೋಣ. ಓಕೆ, 3.1 ಇದೇನಿದು ಕ್ಯಾಪ್ ಹೈಟ್. ಸೊ ಒಳಗಡೆ ನಾವು ಎಷ್ಟು ತಗೋಬೇಕು, ಇದು ನಮ್ಮ ಮಾರ್ಜಿನಿಗೆ ಅಂತ ತಗೊಳ್ತೀವಲ್ಲ ಅದು. ಓಕೆನಾ? ಇದೆಷ್ಟು ತಗೋತೀವಿ? 1.5. ಓಕೆ, ಸೊ 1.5 ತೊಗೊಂಡ್ರೆ ಹೇಗೆ, 2 ಇಂಚ್ ತೊಗೊಂಡ್ರೆ ಹೇಗೆ ಅನ್ನೋದನ್ನು ನಾನು ನೆಕ್ಸ್ಟ್ ನಿಮಗೆ ಅಡ್ವಾನ್ಸ್ ಲೆವೆಲಲ್ಲಿ ಹೇಳ್ಕೊಡ್ತಾ ಹೋಗ್ತೀನಲ್ಲ, ಅವಾಗ ಹೇಳ್ತೀನಿ ಫ್ರೆಂಡ್ಸ್. ಓಕೆನಾ? ಸೊ ಈಗೇನು ಮಾಡೋಣ, ಈ 1.5 ತಗೊಂಡ ನಂತರ ಈ ಪಾಯಿಂಟನ್ನು 1.5ಯಿಂದ ಮೇಲ್ಗಡೆ ಟಿಪ್ ಇದೆಯಲ್ಲ ಇಲ್ಲಿ, ಅಲ್ಲಿಗೆ ಇವೆರಡನ್ನ ಕನೆಕ್ಟ್ ಮಾಡಿ ಸ್ಟ್ರೇಟ್ ಲೈನ್ ಒಂದು ಡ್ರಾ ಮಾಡ್ಕೊಳ್ಳೋಣ. ಓಕೆನಾ? ನೆಕ್ಸ್ಟು ಈ ಟಿಪ್ಪಿಂದ ಈ ಹೊರಗಡೆಗೆ 1.5 ಇಂಚ್ ತಗೊಳ್ಳಿ. ನಾ ಹೇಳಿದ್ದೆ ಇದು 1.5 ಇಂಚ್ ಎಲ್ಲರಿಗೂ ಅಲ್ಲ, ಕೆಲವೊಂದು ಸೈಜಿಗೆ ಅಂಥೇಳಿ. ಓಕೆನಾ? ಸೊ 1.5 ಇಂಚನ್ನ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಏನು ಮಾಡೋಣ, ಇದೆಷ್ಟು ಬಂದಿದೆ ಮೆಷರ್ ಮಾಡಿ ನೋಡಿ, 8.5. ಇದನ್ನು ಹಾಫ್ ಮಾಡಿ, ಅಂದರೆ ಮಿಡಲ್ ಪಾಯಿಂಟ್ ತೊಗೊಳಕ್ಕೋಸ್ಕರ ನಾವು ಹಾಫ್ ಮಾಡ್ತಾರೆ, ಅದು ಯಾಕಪ್ಪ ಅನ್ಕೋಬೇಡಿ. ಮಿಡ್ ಪಾಯಿಂಟ್, ಮಧ್ಯಭಾಗ. ಓಕೆನಾ? ಸೊ ಮತ್ತೆ ಇದನ್ನು ಮೆಷರ್ ಮಾಡಿ, 4.25 ಬರುತ್ತೆ, ಹೌದಾ? ಸೊ ಅದನ್ನು ಮತ್ತೆ ಅರ್ಧ ಭಾಗ ಮಾಡಿ, ಇಲ್ಲಿಗೆ ಟೇಪನ್ನು ಹೀಗೆ ಮಡ್ಚ್ಕೊಳ್ಳಿ, ಎಲ್ಲಿ ಬರುತ್ತೆ ಅಲ್ಲೊಂದು ಪಾಯಿಂಟ್ ಇಟ್ಕೊಳ್ಳಿ ಹೀಗೆ. ಓಕೆ, ಈಸಿ ಅಲ್ವಾ? ನೆಕ್ಸ್ಟ್ ಏನು ಮಾಡಿ, ಫಸ್ಟ್ ಮಿಡ್ ಪಾಯಿಂಟ್ ಸಿಕ್ತಲ್ವಾ, ಅಲ್ಲಿಂದ ಮೇಲ್ಗಡೆಗೆ ಅರ್ಧ ಇಂಚು ನೋಡಿ ಹೀಗೆ ಮೇಲಿಂದ. ಏನಕ್ಕೆ ಈ ಅರ್ಧ ಇಂಚಲ್ಲ ಅಂದ್ರೆ ಶೇಪ್ಸ್ ನೀಟಾಗಿ ಬರೋಕ್ಕೋಸ್ಕರ. ಎಕ್ಸ್ಪೀರಿಯನ್ಸ್ ಆದಮೇಲೆ ನೀವು ಈ ಅಳತೆ ಏನು ತೊಗೊಳೋದೇ ಬೇಡ ಫ್ರೆಂಡ್ಸ್, ಡೈರೆಕ್ಟಾಗಿ ಹಾಗೆಯೇ ಶೇಪ್ ಕೊಟ್ಬಿಡ್ಬಹುದು. ಓಕೆ, ಸೊ ಬಿಗಿನರ್ಸಿಗೆ ಹೆಲ್ಪ್ ಆಗಲಿ ಅಂತ ನಾನು ಈ ಅಳತೆಗಳನ್ನ ಹೇಳ್ತಾ ಇದ್ದೀನಿ. ಓಕೆನಾ? ಈ ಪಾಯಿಂಟ್ ಸಿಕ್ತಲ್ಲ ಇಲ್ಲಿಂದ ಮಿಡ್ ಪಾಯಿಂಟು, ಈ ಪಾಯಿಂಟ್ ಅಂದೂ ಅಷ್ಟೇ ಮೇಲ್ಗಡೆನೂ ಅರ್ಧ ಇಂಚು ಆ್ಯಂಡ್ then ಕೆಳಗಡೆನೂ ಅರ್ಧ ಇಂಚು. ಓಕೆನಾ? ಇಷ್ಟು ಅರ್ಥ ಆಗಿದೆ ಅಲ್ವಾ? ಈಗ ಫಸ್ಟ್ ಏನು ಮಾಡೋಣ, ಒಂದು ಶೇಪ್ ಕೊಡೋಣ. ಅದನ್ನು ನಾವು ಬ್ಯಾಕ್ ಆರ್ಮ್ ಹೋಲ್ ಶೇಪ್ ಅಂತ ಹೇಳ್ತೀವಿ, ಹಿಂಭಾಗದ ಕಂಕ್ಳಿನ ಆಕಾರ ಅಂತ. ಸೊ ನಾನು ಸ್ವಲ್ಪ ಕ್ರಾಸಾಗಿ ಇಟ್ಕೋತೀನಿ, ಸೊ that ನನಗೆ ಈಸಿ ಆಗುತ್ತೆ ಮಾರ್ಕ್ ಮಾಡೋಕ್ಕೋಸ್ಕರ. ಓಕೆನಾ? ನೋಡ್ಕೊಳ್ಳಿ. ಸೊ ಫಸ್ಟ್ ಕಲಿತ ಹಾಕ್ತಾ ಇರೋರು ಅಂದರೆ ಪ್ರಾಕ್ಟೀಸ್ ಮಾಡ್ತಿರೋರು ಏನು ಮಾಡಿ, ಅಲ್ಲಿ suggest put a dot dot line friends. Okay, ಹೀಗೆ ಡಾಟೆಡ್ ಲೈನ್ ಹಾಕ್ಕೊಳ್ಳಿ ಇಲ್ಲಿಂದ ಹೀಗೆ. ಗ್ರ್ಯಾಜುವಲಿ ಅದು ಈ ಪಾಯಿಂಟಿಗೆ ಬರಬೇಕಾದ್ರೆ ಸ್ವಲ್ಪ ಡೌನ್ ಆಗುತ್ತೆ, ಹೌದಾ? ಹೀಗೆ ಬಂದು ಡೌನ್ ಮಾಡಿ, ಇಲ್ಲಿ ಬಂದು ನಿಲ್ಲಿಸ್ಬೇಡಿ, ಅದನ್ನ ಸ್ವಲ್ಪ ಕರ್ವಾಗಿ ಹೀಗೆ ಮಾಡಿ. ಓಕೆ, ಸೊ ಇನ್ನೊಂದು ಸರಿ ಮಾಡೋಣ, ಟ್ರೋಯಿಂಗ್ ಅಂತ ಹೇಳ್ತೀವಿ. ನೀಟಾಗಿ ಕೊಡೋಣ ಶೇಪ್ ಈಗ, like this. Okay, so this is called our back arm hole shape, back arm hole. ಓಕೆನಾ? ಸೊ ಈಗ ಫ್ರಂಟ್ ಆರ್ಮ್ ಹೋಲ್, ಮುಂಭಾಗದ ಕಂಕ್ಲಿನ್ ಶೇಪ್ ಹೇಗಪ್ಪ ಕೊಡೋದು? ಈ ಮಿಡ್ ಪಾಯಿಂಟಿಗೆ ಬರಬೇಕು. ಎಲ್ಲಿಂದ 1.5 ಇಂಚ್ ತೊಗೊಂಡಿದ್ವಿ, ಹೌದಾ? ಅಲ್ಲಿಂದ ಇಲ್ಲಿಗೆ ಬನ್ನಿ ನೋಡಿ, ಡಾಟ್ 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 ಅಲ್ಲೇ ಬನ್ನಿ. ಇಲ್ಲಿಂದ ಕೆಳಗಡೆ ಅರ್ಧ ಇಂಚು. ಓಕೆ, ಸೊ ಇಲ್ಲಿಂದ ಈ ಪಾಯಿಂಟ್ ಹೀಗೆ. ಓಕೆ, ಸೊ ಇವಾಗ ನೀಟಾಗಿ ಶೇಪ್ ಕೊಡಿ, ಎಸ್ ಶೇಪಲ್ಲಿ ಬರಬೇಕು ನೋಡಿ, ಲೈಕ್ this. ಇದು ನಮ್ಮದು ಇಲ್ಲಿ ಕೊಟ್ಟಿರೋದೇನು ಇವಾಗ ನಮ್ಮದು ಫ್ರಂಟ್ ಆರ್ಮ್ ಹೋಲ್ ಶೇಪ್. ಇದು ನಮ್ಮ ಫ್ರಂಟ್ ಆರ್ಮ್ ಹೋಲ್. ಓಕೆನಾ? ಮುಂಭಾಗದ ಕಂಕ್ಲೀಟ್ ಶೇಪ್. I hope ಇದಿಷ್ಟು ಅರ್ಥ ಆಯ್ತಲ್ಲ ಫ್ರೆಂಡ್ಸ್. ಸೊ ಈಗ ಈ ಕೆಳಗಡೆ ಏನಪ್ಪ ಮಾರ್ಕ್ ಮಾಡ್ಬೇಕು ನಾವು, ಈ ಸುತ್ತಳತೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಸುತ್ತಳತೆ. ಈ ಸುತ್ತಳತೆ 13 ಇದೆ, ಫುಲ್ ಸುತ್ತಳತೆ. ನಾವು ಫುಲ್ ಮಾರ್ಕ್ ಮಾಡಲ್ಲ, ಯಾಕೆ ಅರ್ಧದಲ್ಲಿ ಮಾಡ್ತಾ ಇದೀವಿ, ಅಂದರೆ ಹಾಫ್ ಮಾಡ್ತಾ ಇದೀವಿ, ಫೋಲ್ಡಿಂಗ್ ಇದೆ. ಸೊ 13ದ ಅರ್ಧ ಎಷ್ಟು? 6.5. ಸೊ 6.5 ಎಲ್ಲಿ ಬರುತ್ತೆ ಅಲ್ಲಿ ಮಾರ್ಕ್ ಮಾಡಿ. ಓಕೆ, ನೋಡಿ ಇಲ್ಲಿ ಬರ್ತಾ ಇದೆ. ಸೊ ಇಲ್ಲಿ ಎಕ್ಸ್ಟ್ರಾ ಎಷ್ಟು ತಗೊಂಡಿದ್ವಿ? 1.5. ಆ 1.5ನ ಇಲ್ಲಿ ಮತ್ತೆ ಮಾರ್ಕ್ ಮಾಡಿ. ಓಕೆನಾ? 6.5 ಪ್ಲಸ್ 1.5. ಸೊ ಔಟರ್ ಪಾಯಿಂಟ್ನ ಔಟರ್ ಪಾಯಿಂಟ್ ಜೊತೆ ಕನೆಕ್ಟ್ ಮಾಡಿ. ಓಕೆ, ನೆಕ್ಸ್ಟ್ ಇದು ಸ್ಟಿಚಿಂಗ್ ಲೈನ್ ಇದು ನಮ್ಮದು. ಓಕೆ, ಇದು ನನ್ನ ಶಾರ್ಟ್ ಸ್ಲೀವ್. ಇದೇನಾಯ್ತು ನಂದು ಶಾರ್ಟ್ ಸ್ಲೀವ್.
ಓಕೆನಾ? ಇದು ಶಾರ್ಟ್ ಸ್ಲೀವ್ ಅರ್ಥ ಆಯ್ತಲ್ವಾ? ಸೊ ನೆಕ್ಸ್ಟ್ ಬರೋದು ಯಾವುದು ನಂದು? Elbow sleeve. Elbow ಸ್ಲೀವ್ಗೂ same measurements, ಉದ್ದದಲ್ಲಿ ಮಾತ್ರ ಚೇಂಜು, ಆರ್ಮ್ ಹೋಲ್ ಶೇಪ್ಸ್ ಎಲ್ಲ ಸೇಮ್ ಇರುತ್ತೆ. ಸೊ ನಾನು ಇದನ್ನು ಆನಂತರ ಒಟ್ಟಿಗೆ ಕಟಿಂಗ್ ಮಾಡೋಣ. ಓಕೆ, ಇದನ್ನ ಅಲ್ಲಿ ಆಮೇಲೆ ಎತ್ತಿಡ್ತೇನೆ. ನೋಡಿ ಫ್ರೆಂಡ್ಸ್, ಎಲ್ಬೋ ಲೆಂತ್ ಎಷ್ಟಿದೆ ನಂದು? 10.5 ಅಥವಾ 11. ಸೊ 10.5 ಅಥವಾ 11 ಅಂದರೆ ನೋಡಿ, ಸ್ಲೀವ್ ಲೆಂತು ನಂದು ಎಲ್ಬೋ ಸ್ಲೀವ್ ಲೆಂತು 10.5 ಪ್ಲಸ್ ಸ್ಟಿಚಿಂಗಿಗೆ 1 ಇಂಚು ಅಂದರೆ ಎಷ್ಟಾಗುತ್ತೆ? 11.5. ಉದ್ದದಲ್ಲಿ ನಾನು ಎಷ್ಟು ತೊಗೋಬೇಕು ಇವಾಗ? 11.5. ನೋಡ್ಕೊಳ್ಳಿ ಎಷ್ಟು ತೊಗೋಬೇಕು ಮೇಲ್ಗಡೆಯಿಂದ ನಾನು 11.5, ಇಲ್ಲಿ 11.5 ಇಲ್ಲಿ ಬರುತ್ತೆ, ಮಾರ್ಕ್ ಮಾಡೋಣ. ಓಕೆನಾ? ಸೊ ನೆಕ್ಸ್ಟು ಅಗ್ಲದಲ್ಲಿ ಎಷ್ಟು? ಸೇಮ್ ಎಷ್ಟು ತೊಗೊಂಡಿದ್ವಿ ನಾವು? 9.5, ಇದೇ ಸುತ್ತಳತೆ ಕಾಲು ಭಾಗ. ಓಕೆನಾ? ಸೊ 9.5 ಎಲ್ಲಿ ಬರುತ್ತೆ ಅಲ್ಲಿ ನಾವು ಒಂದು ಲೈನ್ ಹಾಕ್ಕೊಳ್ಳೋಣ. ಸಾರಿ, ಇಲ್ಲೂ ಮಾರ್ಕ್ ಮಾಡೋಣ. Even in the bottom also, ಕೆಳಗಡೆನೂ ಕೂಡ 9.5. ಈ ಎರಡೂ ಪಾಯಿಂಟನ್ನು ಜಾಯಿನ್ ಮಾಡೋಣ. ಓಕೆನಾ? ಇದಿಷ್ಟು ನಾರ್ಮಲಾಗಿ ನಾವು ಎಲ್ಲದರಲ್ಲೂ ಮಾಡಿದ್ವಲ್ಲ, ಈ ಸ್ಲೀವಲ್ಲಿ ಏನು ಮಾಡಿದ್ವಿ ಅದೇ ಥರ. ಈಗೇನು ಕ್ಯಾಪ್ ಹೈಟ್ ಎಷ್ಟು ತಗೋಬೇಕು, ಇಲ್ಲಿ ಸ್ವಲ್ಪ ಗಮನ ಹರಿಸಿ. ಓಕೆ, ಎಲ್ಬೋ ಲೆಂತ್ ಸ್ಲೀವಿಂದ ನಾವು, ಓಕೆ ನಾನು ಈಗಲೇ ಹೇಳ್ಬಿಡ್ತೀನಿ ಅಡ್ವಾನ್ಸ್ ಲೆವೆಲ್ಗೆ ಹೋಗೋಣ ಅಂತ, ಮತ್ತೆ ಇಲ್ಲೇ ಕನ್ಫ್ಯೂಸ್ ಆಗೋದು ಬೇಡ. ಎಲ್ಬೋ ಲೆಂತಿಂದ ಉದ್ದ ಜಾಸ್ತಿ ಆಗೋದ್ರಿಂದ ಸ್ಲೀವ್ ಉದ್ದ ಆಗ್ತಿದ್ದಂಗೆ ಏನಾಗುತ್ತೆ ನಮಗೆ, ಇಲ್ಲಿ ಇಟ್ಕೊಂಡು ಮೇಲೆ ಎಳ್ದಂಗೆ ಆಗುತ್ತೆ, ಕಂಕ್ಳು ಸ್ವಲ್ಪ ಟೈಟ್ ಆದಂಗೆ ಆಗುತ್ತೆ, ಇಸಂಟ್ it friends? So ಅದಕ್ಕೋಸ್ಕರ ಏನು ಮಾಡ್ತೀವಿ, ಕ್ಯಾಪ್ ಹೈಟನ್ನು ನಾವು, ಕ್ಯಾಪ್ ಹೈಟ್ ನಾನು ಹೇಳ್ತಾ ಇರೋದು. ಓಕೆ, ಕ್ಯಾಪ್ ಹೈಟ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಚೆಸ್ಟ್ ಮೆಷರ್ ಏನಿರುತ್ತೆ, ಓಕೆ, ಚೆಸ್ಟ್ ಮೆಷರ್ನ 10ನೇ ಒಂದು ಭಾಗ ತಗೋತೀವಿ. ಎಷ್ಟಾಗುತ್ತೆ ಅವಾಗ? 3.8. ಇದು ಯಾವ ಸ್ಲೀವ್ಗಳಿಗೆ? ಎಲ್ಬೋ 3/4 ಆ್ಯಂಡ್ ಲಾಂಗ್ ಸ್ಲೀವಿಗೆ. ಯಾಕೆ ಅಂತ ಹೇಳಿದ್ರೆ ನಾವು ವೇರ್ ಮಾಡಿದಾಗ, ಹಾಕ್ಕೊಂಡಾಗ, ಧರಿಸಿದಾಗ ಏನಾಗುತ್ತೆ, ಸ್ಲೀವ್ ಮೇಲೆ ಎಳ್ದಂಗೆ ಆಗುತ್ತೆ, ಕಂಕ್ಲಲ್ಲಿ ನಮಗೆ ಅವಾಗ ಟೈಟ್ ಆದಂಗೆ ಆಗುತ್ತೆ. ಸೊ ಆ ಥರ ಫೀಲ್ ಆಗಬಾರ್ದು ಅಂದಾಗ ಏನು ಮಾಡ್ಬೇಕು ನಾವು, ಆರ್ಮ್ ಹೋಲ್ ಡೌನ್ ಕಟ್ ಮಾಡ್ತೀವಲ್ಲ ಕ್ಯಾಪ್ ಹೈಟ್ನ, ಇದೇ ಸುತ್ತಳತೆಯ 10ನೇ ಒಂದು ಭಾಗದಲ್ಲಿ ಮಾಡಬೇಕು. ಈ ಕೇಸ್ನಲ್ಲಿ ಮಾತ್ರ ಹೀಗೆ ಮಾಡೋದು ಫ್ರೆಂಡ್ಸ್. ಓಕೆನಾ? ಸೊ ಎಷ್ಟು ಬರುತ್ತೆ ನನ್ಗೆ ಅವಾಗ? 3.8. ಸೊ 3.8 ಎಲ್ಲಿ ಬರುತ್ತೆ ನೋಡಿ, ಇಲ್ಲಿ ಬರುತ್ತೆ. ಓಕೆ, 3.8 ಇಲ್ಲಿ ಬರ್ತಾ ಇದೆ. ಸೊ ಆನಂತರ ಮಾಮೂಲಿ ಅಲ್ಲೆಲ್ಲ ಇಲ್ಲೆಲ್ಲ ಹೇಗೆ ಮಾಡಿದ್ವಿ ಸೇಮ್.
11 ಇದೆ, 11ರದ್ದು ಅರ್ಧ ಅಂತ ಹೇಳಿದ್ರೆ 5.5. ಓಕೆ, ಪ್ಲಸ್ ಇಲ್ಲೆಷ್ಟು ತೊಗೊಂಡಿದ್ವಿ? 1.5. ಸೊ ಇದನ್ನು ನಾನು ಎತ್ತಿಡ್ತೀನಿ. ನೆಕ್ಸ್ಟು 3/4 ಹೇಗೆ ಮಾಡೋದು ನೋಡಿ. 3/4 ಇಂಚ್ಗೆ ಇಲ್ಲಿ ಎಷ್ಟಿದ್ದ ಉದ್ದ ಎಷ್ಟಿದೆ ನಂದು ನೋಡಿ. ಇಲ್ಲಿ ಉದ್ದ ಬಂದು 16, ಸುತ್ತಳತೆ ಬಂದು 10 ಇಂಚು. ಓಕೆನಾ? ಸೊ ಮಾರ್ಕ್ ಮಾಡೋಣ ಹಾಗಾದರೆ. ಸೊ 16 ಇದ್ದರೆ ಪ್ಲಸ್ 1 ಇಂಚು ಎಷ್ಟಾಯಿತು? 17 ಇಂಚಿಗೆ ನಾನು ಮಾರ್ಕ್ ಮಾಡಬೇಕು. ಓಕೆನಾ? ಸೊ ನಾನು ಹೀಗೆ ಇಟ್ಕೋತೀನಿ so that you can see, ನಿಮ್ಗಳಿಗೆ ಕ್ಲೀನಾಗೆ ಕಾಣುತ್ತೆ. ಓಕೆ, 16 + 1 17. ಸೊ ಸ್ವಲ್ಪ ಜಾಸ್ತಿ ಇದೆ, it's okay friends, 17 ಇದೆ. ಅಗಲ ಎಷ್ಟು ಬೇಕು ಫ್ರೆಂಡ್ಸ್? ಅಗಲ ಎಷ್ಟು? ಎದೆ ಸುತ್ತಳತೆಯ ಕಾಲು ಭಾಗ 9.5. ಸೊ ಇಲ್ಲಿ ನಾನು ಎಕ್ಸಾಕ್ಟಾಗಿ ತೊಗೊಂಡಿದ್ದೀನಿ ಅಂದ್ಕೊಳ್ತೀನಿ. ಹಾಂ, 9.5. ಇವನ್ ಕೆಳಗಡೆನೂ ಕೂಡ I am going to mark 9.5. ಇಲ್ಲೂ ಕೂಡ 9.5 ನಾನು ಮಾರ್ಕ್ ಮಾಡ್ಕೋತೀನಿ. ಓಕೆ, ಸ್ವಲ್ಪ ಮಿಡಲಲ್ಲೂ ಮಾರ್ಕ್ ಮಾಡ್ತೀನಿ ಸೊ that ನನಗೆ ಲೈನ್ ಡ್ರಾ ಮಾಡಲಿಕ್ಕೆ ಈಸಿ ಆಗುತ್ತೆ. ಸ್ಟ್ರೇಟ್ ಲೈನ್ ಒಂದು ಡ್ರಾ ಮಾಡ್ಕೊಳ್ಳಿ. ಓಕೆ, ಸೊ ಇಷ್ಟು ಮಾಡಿದ್ಮೇಲೆ ನಾವಿವಾಗ ಇಲ್ಲಿ ಕ್ಯಾಪ್ ಹೈಟ್ನ ಮಾರ್ಕ್ ಮಾಡಬೇಕು, ಹೌದಾ? ಕ್ಯಾಪ್ ಹೈಟ್ ಎಷ್ಟು ಬಂತು ನಮಗೆ ನೋಡಿ. ಇಲ್ಲಿ ಎಲ್ಬೋ ಲೆಂತಿಂದ ನೆಕ್ಸ್ಟ್ ಲೆಂತ್ ಏನು ಉದ್ದ ಸ್ಲೀವ್ ಇಡ್ತಾ ಹೋಗ್ತೀವಿ, ಆವಾಗ ಕ್ಯಾಪ್ ಹೈಟ್ ನಾವು ಎಷ್ಟು? 3.8, ಅಂದರೆ ಎದೆ ಸುತ್ತಳತೆಯ 10ನೇ ಒಂದು ಭಾಗ. ಓಕೆ, ಎಷ್ಟು? 3.8. ನೆಕ್ಸ್ಟ್ ಮಾರ್ಕಿಂಗ್ ಎಲ್ಲ ಸೇಮ್ ಇರುತ್ತೆ ಫ್ರೆಂಡ್ಸ್. ಓಕೆನಾ?
ನೋಡಿ, ಸ್ಲೀವ್ ರೌಂಡು 10 ಇಂಚಿದೆ, 10ರದ ಅರ್ಧ 5 ಪ್ಲಸ್ 1.5, ಮೇಲೂ 1.5 ತೊಗೊಂಡಿರೋದಕ್ಕೆ. ಓಕೆ, ಸೊ ಹೀಗೆ ಇಟ್ಕೋತೀನಿ ಸೊ that ನಿಮಗೆ ಕಾಣುತ್ತೆ ಕ್ಲೀನಾಗಿ ಮಾರ್ಕ್ ಮಾಡೋದು. ಇದು ಬಂದು ಲಾಂಗ್ ಸ್ಲೀವ್ಗೆ. ಲಾಂಗ್ ಸ್ಲೀವ್ನ ಉದ್ದ ಎಷ್ಟಿದೆಯಪ್ಪ ನಂದು ನೋಡಿ, 22 ಇದೆ, 22. ಸೊ 22 ಇದ್ದರೆ ಸ್ಲೀವ್ ಲೆಂತು 22 ಪ್ಲಸ್ 1 ಇಂಚು ಅಂದರೆ 23 ಇಂಚಿಗೆ ನಾನು ಮಾರ್ಕ್ ಮಾಡಬೇಕು, ಕರೆಕ್ಟಾ? 23 ಇಂಚಿಗೆ. ಓಕೆ, ನೋಡಿ ಫ್ರೆಂಡ್ಸ್, ಇಲ್ಲಿ 23 ಇಂಚಿದೆ. ಅಗಲ ಕೂಡ ಕರೆಕ್ಟಾಗಿ ತೊಗೊಂಡಿದ್ದೀನಿ ನಾನು, 9.5, ಇಲ್ಲೂ 9.5. ಓಕೆ, ಸೊ ಮೇಲ್ಗಡೆಯಿಂದ ಕ್ಯಾಪ್ ಹೈಟಿಗೆ ಎಷ್ಟು ಮಾರ್ಕ್ ಮಾಡೋಣ? ಲಾಂಗ್ ಸ್ಲೀವ್ ಆಗಿರೋದ್ರಿಂದ ಏನು ಮಾಡಬೇಕು, ಎದೆ ಸುತ್ತಳತೆಯ 10ನೇ ಒಂದು ಭಾಗ, 38 10ನೇ ಒಂದು ಭಾಗ ಅಂದರೆ 3.8 ಬರುತ್ತೆ, ಕರೆಕ್ಟಾ? ಸೊ ಇಲ್ಲಿಂದ ಒಳಗಡೆ 1.5 ಇಂಚು. ಓಕೆ, ಇದೆಲ್ಲ ಕಾಮನ್, ಇನ್ನು ಎಲ್ಲ ಸ್ಲೀವಲ್ಲೂ ಹೇಗೆ ಮಾಡಿದ್ವಿ ಹಾಗೆ. ಓಕೆ, ಸ್ಲೀವ್ ರೌಂಡು ನೋಡಿ 8 ಇಂಚ್, 8 ಇಂಚಿದೆ ತೋಳಿನ ಸುತ್ತಳತೆ. ಸೊ 8ರದ ಅರ್ಧ ಎಷ್ಟು ಫ್ರೆಂಡ್ಸ್ ಹಾಗಾದರೆ? 4 ಪ್ಲಸ್ 1.5 5.5. ಓಕೆನಾ? ಸೊ ಇದನ್ನು ಇವಾಗ ಮೇಲ್ಗಡೆ ಇಲ್ಲಿ ನೋಡಿ, ಇಲ್ಲಿದೆ ಈ ಪಾಯಿಂಟಿಂದ ಇದು, ಆ್ಯಂಡ್ then outer point ಬಂದು ಔಟರ್ ಪಾಯಿಂಟ್ಗೆ ಕನೆಕ್ಟ್ ಮಾಡೋಣ. Okay, just a minute, I use long scale.
ನೋಡಿ ಫ್ರೆಂಡ್ಸ್, ಇದು ಶಾರ್ಟ್ ಸ್ಲೀವು ಆ್ಯಂಡ್ then ಇದು ಎಲ್ಬೋ ಲೆಂತ್ ಸ್ಲೀವು. ಓಕೆ, ಆನಂತರ this is long sleeve ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿವರೆಗೂ ಇದೆ ಒಂದು. ಆ್ಯಂಡ್ ಇದು ನನ್ನ 3/4 ಸ್ಲೀವ್. ಓಕೆನಾ? ಕಟ್ಟಿಂಗು ಸೇಮ್, ಎಲ್ಲದ್ರದ್ದು ಸೇಮ್. ಹೇಗೆ outer shape first back armhole, ಆಮೇಲೆ ಓಪನ್ ಮಾಡಿಬಿಟ್ಟು ಫ್ರಂಟ್ ಆರ್ಮ್ಹೋಲ್ ಶೇಪ್. ಓಕೆನಾ? ಸೊ ಫಸ್ಟು ನಾನು ಶಾರ್ಟ್ ಸ್ಲೀವಿಂದ ಸ್ಟಾರ್ಟ್ ಮಾಡ್ತೀನಿ. ಓಕೆ, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಲ್ಲ ಸ್ಲೀವ್ದು ನಂದು ಪೇಪರ್ ಪ್ಯಾಟರ್ನ್ ಆಗಿದೆ. ಕಟ್ ಮಾಡಿ ಒಟ್ಟಿಗೆ ಇಟ್ಟು ತೋರಿಸ್ತೀನಿ ನೋಡಿ. ಇದು ನಂದು ಲಾಂಗ್ ಸ್ಲೀವು ಕಾಣಿಸ್ತಾ ಇದೆ ಅಲ್ಲ, 3/4 ಸ್ಲೀವು ನೋಡಿ, ಎಲ್ಬೋ ಲೆಂತ್ ಸ್ಲೀವ್. ಓಕೆ ನೋಡಿ, ಇದು ನನ್ನ ಎಲ್ಬೋ. ನೆಕ್ಸ್ಟ್ ಬಂದು ಶಾರ್ಟ್ ಸ್ಲೀವ್, ಇದು ನನ್ನ ಶಾರ್ಟ್ ಸ್ಲೀವ್. ಸೊ ಏನು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಇದರಲ್ಲಿ, ನಿಮಗೆ ಏನು ಗೊತ್ತಾಗ್ತಿದೆ ನೋಡಿ. ಚಿಕ್ಕದ್ರಿಂದ ಮೇಲೆ ಹೋಗಿದೆ ದೊಡ್ಡ ಸೈಜಿಗೆ, ಬಟ್ ಅಗಲ ಚಿಕ್ಕ ಸ್ಲೀವಲ್ಲಿ ಅಗಲ ಜಾಸ್ತಿ ಇದೆ. ಆ್ಯಂಡ್ then long ಸ್ಲೀವಲ್ಲಿ ಕೆಳಗಡೆ ಬರ್ತಾ ಬರ್ತಾ ಏನಾಗಿದೆ, ನಮ್ಮದು ಟೇಪರಿಂಗ್ ಆ್ಯಂಡ್ ಚಿಕ್ಕದಾಗ್ತಾ ಬಂದಿದೆ, ಹೌದಾ? ಸೊ ಈ ಥರ ನಾವು short and elbow length, 3/4 and then full ಸ್ಲೀವ್ನ ಯಾವುದೇ ಅಳತೆಗೂ ಬೇಕಾದರೆ ಇದೇ formula. ಇಲ್ಲೇನು ನಾ ಹೇಳಿದ್ದೀನಿ, ಯಾವುದೇ ಚೆಸ್ಟ್ ಮೆಷರು ನಿಮ್ಮ ಪರ್ಸ್ನಲ್ ಸ್ಲೀವ್ ಲೆಂತು ತೊಗೊಳ್ಳಿ, ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೇಕಾಗಿರೋ ಏನು ಸ್ಲೀವ್ ಲೆಂತ್ ಸ್ಟೈಲಲ್ಲಿ ನೀವು ನಿಮ್ಮ ಸ್ಲೀವ್ನ ಕಟ್ ಮಾಡ್ಕೋಬಹುದು ಫ್ರೆಂಡ್ಸ್. I hope ಈ ವಿಡಿಯೋ ಇನ್ ಡೀಟೇಲಾಗಿ ನಾನು ಹೇಳಿರೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಏನೇ ಡೌಟ್ ಇದ್ದರೂ ಫ್ರೆಂಡ್ಸ್ ದಯವಿಟ್ಟು ನನಗೆ ಕಾಮೆಂಟ್ಸ್ ಮಾಡಿ. ನೀವು ಒಬ್ಬರು ಕಾಮೆಂಟ್ಸ್ ಮಾಡೋದ್ರಿಂದ ಕೆಲವ್ರದ್ದು ಎಲ್ಲರದು ಡೌಟ್ ಇರುತ್ತೆ, ಅದು ಕ್ಲಾರಿಫೈ ಆದಂಗೆ ಆಗುತ್ತೆ, ಓಕೆನಾ? ಯಾವುದೇ ಥರ ಡೌಟ್ ಇದ್ರೆ ಕೇಳೋದ್ರಿಂದನೇ ಅಲ್ವಾ ಅದು ನಮಗೆ ಬಗೆಹರಿಯೋದು, ಹೌದಾ? ಸೊ ಅದರಿಂದ ನಮ್ಮ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ, ಇಸಂಟ್ it friends? So ಏನೇ ಡೌಟ್ ಇದ್ದರೂ ದಯವಿಟ್ಟು ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನಗೆ ಒಂದು ಲೈಕ್ ಅಂತೂ ಬೇಕಲ್ವಾ ಫ್ರೆಂಡ್ಸ್. ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, Sri World of Fashion ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ ಜೊತೆ ಹೆಚ್ಚು ಹೆಚ್ಚು ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care. Thank you so much for watching.